ಅಪರ್ಣ ಅವರ ಆಪ್ತರು ಬಹಳ ಹತ್ತಿರದಿಂದ ನೋಡಿದ್ದಾರೆ. ಕೊನೆಯದಾಗಿ ಅವ್ರನ್ನ ನೋಡಿಕೊಂಡು ಈಗ ತಾನೇ ಆಚೆ ಬಂದಿದ್ದಾರೆ ಶಮಿತಾ ಮಲ್ನಾಡ್ ಅವರು. ಮ್ಯಾಮ್
ನಮಸ್ತೆ. ಅಪರ್ಣ ಅಂದರೆ ಪ್ರೀತಿ, ಅಪರ್ಣ ಅವರಂದರೆ ನಗು, ಸಂತೋಷ, ಇದೇ ಇದ್ದಿದ್ದು. ಸೊ ಈ ಒಂದು ರೀತಿನಲ್ಲಿ ಅವ್ರನ್ನ ನೋಡಬೇಕಲ್ಲ ಅನ್ನುವಂಥದ್ದು ಭಾಳನೇ ಬೇಜಾರು ಅನಿಸುತ್ತೆ. ಅಗಾಧವಾದಂಥ ಕನ್ನಡದ ಪ್ರೀತಿಯನ್ನು, ಕನ್ನಡವನ್ನು ಇಷ್ಟಪಡೋ ರೀತಿನಲ್ಲಿ ಅವರು ಆ್ಯಂಕರಿಂಗ್ ಮಾಡ್ತಾಯಿದ್ರಲ್ಲ, ನಿರೂಪಣೆ ಮಾಡ್ತಾಯಿದ್ರಲ್ಲ, ಅದು ನನಗೆ ಯಾವಾಗಲೂ ಬಹುಶಃ ಕಾಡುತ್ತೆ ಅನಿಸುತ್ತೆ. ಏಕೆಂದರೆ ನೀವು ಯಾವುದೇ ನಿರೂಪಣೆ ಮಾಡಿದ್ರೂ ಅದು ಸಾಕು, ಎಷ್ಟು ಮಾತಾಡ್ತಾರಪ್ಪ ಅನಿಸೋ ರೀತಿನಲ್ಲಿ ಕೆಲವು ಸರಿ ನಮಗಾಗಿದ್ದು ಇದೆ. ಆದರೆ ಇವ್ರು ಮಾತಾಡೋಕ್ಕೆ ಶುರು ಮಾಡಿದ್ರೆ ಇನ್ನೂ ಸ್ವಲ್ಪ ಮಾತಾಡಲಿ, ಇನ್ನೂ ಸ್ವಲ್ಪ ಮಾತಾಡಲಿ ಅನ್ನೋ ಥರ ಇರೋದು. ಸೊ ಆ ರೀತಿಯಾಗಿ ಕನ್ನಡದ ಪ್ರೀತಿಯನ್ನು ಡೆಫಿನೆಟ್ಲಿ ಅವರು ಕುಳಿತ್ಕೊಂಡು ಕೇಳೋವಂಥವ್ರಿಗೆ ಜಾಸ್ತಿ ಮಾಡಿದ್ದಾರೆ, ಓದುಗರಿಗೆ ಜಾಸ್ತಿ ಮಾಡಿದ್ದಾರೆ. ಬರೀತಾ ಇದ್ದರು, ಸ್ಕ್ರಿಪ್ಟ್ ಮಾಡ್ತಾಯಿದ್ರು. ನಾನು ನೋಡಿದ ಹಾಗೆಯೇ ಅವರು ತಯಾರಿನ ಎಷ್ಟು ಚೆನ್ನಾಗಿ ಮಾಡ್ಕೋತಾ ಇದ್ರು. ಆ್ಯಂಕರಿಂಗ್ ತಯಾರಿ ಅಂದರೆ, ನಾನು ದೊಡ್ಡ ಕಲಾವಿದೆ, ನನಗೇನು ಅಲ್ಲೇ ಬಂದ್ಬಿಡೋದು, ಹಂಗೆ ಮಾತಾಡ್ತೀನಿ, ಕೊಟ್ಬಿಡಿ ನಾನು ಮಾತಾಡ್ತೀನಿ, ಯಾವತ್ತಿಗೂ ಇಲ್ಲ. ಅವ್ರ ಮನೆಯಿಂದನೇ ರೆಡಿಯಾಗಿ ಬರ್ತಿದ್ರು. ಬಟ್ ಅದರಲ್ಲೂ ಅಲ್ಲಿ ಕುತ್ಕೊಂಡು ನಾನು ನೋಡ್ತಾಯಿದ್ರೆ ಎಲ್ಲ ಮಾರ್ಕ್ ಮಾಡ್ಕೊಳ್ಳೋದು, ಕೇಳೋದು, ಈಗ ನಂದು ಇದ್ದೀರ, ನೀವು ಇವಾಗ ಏನು ಮಾಡ್ತಾಯಿದ್ದೀರಾ, ಹೊಸ್ದಾಗಿ ಏನು ಅಂದರೆ ಅದನ್ನು ಅಲ್ಲಿ ಸೇರಿಸಿ ಹೇಳೋವಂಥದ್ದು, ಈಗ ಇದು ಮಾಡ್ತಾಯಿದ್ದಾರೆ ಅದು ಅಂದರೆ ಕಲಾವಿದ್ರೂ ಕೂಡ ಗೌರವಿಸೋದಿದೆಯಲ್ಲ, ಅವ್ರ ಕೆಲಸನ ಗೌರವಿಸೋದು, ಅವ್ರು ಏನು ಮಾಡ್ತಾಯಿದ್ದಾರೆ, ಅವ್ರನ್ನ ಚೆನ್ನಾಗಿ ಇಂಟ್ರೊಡ್ಯೂಸ್ ಮಾಡುವಂಥದ್ದು ಇರ್ಬೋದು, ಎಲ್ಲನೂ ಇದ್ದಂಥ ಏಕೈಕ ಕಲಾವಿದೆ ಅನ್ಸತ್ತೆ ನನಗೆ. ಅದು ಎಲ್ರಿಗೂ ಇರಲ್ಲ, ಎಲ್ರೂ ಬೆಳೆಸೋವಂಥದ್ದು. ಆಮೇಲೆ ಅಷ್ಟು ದೊಡ್ಡವರಾದ್ರೂ ನಮ್ಮ ಜೊತೆಯಲ್ಲಿ ಚಿಕ್ಕವ್ರ ಥರನೇ ಇರೋರು. ಯಾವತ್ತಿಗೂ ನನ್ನ ಸೀನಿಯರು, ಇವರೆಲ್ಲ ಏನೋ ಇವಾಗ ಬಂದಿರೋರು ಅನ್ನೋದು ಇರತ್ತೆ ಕೆಲವ್ರಿಗೆ. ಅದೆಲ್ಲ ಯಾವತ್ತು ನಾನು ಫಸ್ಟ್ ಡೇಯಿಂದನೂ ನಾನು ನೋಡೇ ಇಲ್ಲ ಅವ್ರನ್ನ. ಆ ಥರದಲ್ಲಿ ಎಲ್ಲರ ಜೊತೆ ಬೆರೆತ್ಕೊಂಡು, ಕಿರಿಯರ ಜೊತೆ ಕಿರಿಯರಾಗಿ, ಪುಟ್ಟ ಮಕ್ಕಳ ಥರ ನಾವೆಲ್ಲ ತಮಾಷೆ ಮಾಡ್ಕೊಂಡು, ನಾವು ಯಾವಾಗಲೂ ರೇಗಿಸ್ತಾ ಇರ್ತಿದ್ದವ್ರು, ಏನು ರೀ ನೀವು ನಾನು ಚಿಕ್ಕವಳಿದ್ದಾಗಿಂದ ಹಂಗೆ ಇದ್ದೀರಾ ಅಂದರೆ, ಓ ಹಂಗೆ ಇದ್ದೀರಾ ಅಂದರೆ ಹೆಂಗೆ, ನೀನು ಚಿಕ್ಕವನು ಅದು ಯಾವತ್ತೂ ಹೇಳಲೇ ಬೇಡಮ್ಮ ನೀನು, ನಾನು ನಿನ್ನ ಥರಾನೇ ಗೊತ್ತಾ ಅಂತ. ಸೊ ಆ ಜೀವನ ಪ್ರೀತಿ ಇದೆಯಲ್ಲ, ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಫುಲ್ ಆಫ್ ಲೈಫ್ ಯಾವಾಗ್ಲೂ. ಆ ನೋವಿದ್ರೂ ನಮ್ಗೆ ತೋರಿಸ್ಕೊಂಡಿಲ್ಲ ನೋಡಿ. ನನ್ಗೆ ಗೊತ್ತಿತ್ತು ಅವ್ರಿಗೆ ಹುಷಾರಿಲ್ಲ ಹಿಂಗೆಲ್ಲ ಇದೆ ಅಂತ, ಬಟ್ ಈ ಸ್ಟೇಜಲ್ಲಿದೆ ಅಂತ ದೇವರಾಣೆ ಗೊತ್ತಿಲ್ಲ. ಫೋರ್ತ್ ಸ್ಟೇಜ್ ಅಂತ ನಿನ್ನೆನೇ ಗೊತ್ತಾಗಿದ್ದು. ಅಂದರೆ ಅವ್ರು ಹಂಗೆ ತೋರಿಸ್ಕೊಂಡಿಲ್ಲ, ರಿಕವರಿಂಗ್ ಅನ್ನೋ ಥರನೇ ಇದ್ದರು, ಚೆನ್ನಾಗೇ ಇದ್ದರು, ಚೆನ್ನಾಗೇ ಮಾತಾಡ್ತಾಯಿದ್ರು. ಅಂದರೆ ಎಷ್ಟು ಪೇನ್ ಇರ್ಬೋದಲ್ವಾ ಹಿಂದೆ, ಅದೆಲ್ಲ ಮೀರಿ ಅವ್ರ ಕಾರ್ಯಕ್ರಮಗಳು ಬಂದು ನಿಂತ್ಕೊಂಡು 3-4 ಗಂಟೆ ಕಾರ್ಯಕ್ರಮ ಮಾಡಿಕೊಂಡು ಹೋಗ್ತಿದ್ರು ಅಂದರೆ ಗ್ರೇಟ್ ಆ್ಯಂಡ್ ಹ್ಯಾಟ್ಸ್ ಆಫ್ ಅವ್ರಿಗೆ ಅಷ್ಟೇ.
ಅಂದರೆ ಅದು ಗೊತ್ತಾಗಿ ಅದಾದ ನಂತರನೂ ಕೂಡ ಅವರು ಪ್ರೋಗ್ರಾಮ್ಸ್ನ ಅಟೆಂಡ್ ಮಾಡ್ತಿದ್ರು,
ಭಾಳಷ್ಟು ಮಾಡಿದ್ದಾರೆ, ಸುಮಾರು ಕಾರ್ಯಕ್ರಮ. ಈಗ ನನಗೇನೆ ಒಂದು 4-5 ತಿಂಗಳ ಹಿಂದೆ ಕಾರ್ಯಕ್ರಮ ಮಾಡಿದ್ವಿ ಅಂದರೆ ಅದರ ಅರ್ಥ she was in pain ಅಲ್ವಾ.
ಬಟ್ ಯಾವತ್ತಿಲ್ಲ, ನಾವು ಇಲ್ಲಿಂದ ಟ್ರಾವೆಲ್ ಮಾಡಿದ್ವಿ, ಫ್ಲೈಟಲ್ಲಿ ಹೋಗಿದ್ದೀವಿ, ಮತ್ತು ಅಲ್ಲಿಂದ ಕಾರಲ್ಲಿ ಹೋಗಿದ್ದೀವಿ. ಅಂದರೆ ಸುಮಾರು ಪ್ರಯಾಣಗಳಾಗಿದೆ. ಮತ್ತು ಹೋದ ಕೂಡಲೇ ತಿಂಡಿ ತಿಂದ್ವಿ, ತಿಂಡಿ ತಿಂದ್ಬಿಟ್ಟು ಮತ್ತು ಸ್ವಲ್ಪ ರೆಸ್ಟ್ ಮಾಡಿಬಿಡೋಣಪ್ಪ, ರೆಡಿ ಆಗಿಬಿಡೋಣ ಅಂತಂದರು. ಮತ್ತು ಮಧ್ಯಾಹ್ನ ಊಟಕ್ಕೆ ಸಿಕ್ಕಿದ್ದೀವಿ. ಅಂದರೆ ಲಾಸ್ಟ್ ಭೇಟಿ ಆದಾಗ ನಾನು ಹೇಳ್ತಿರೋದು, ಎಷ್ಟೊತ್ತು ಮಾತಾಡಿದ್ದೀವಲ್ಲ, ಪೇಯ್ನ್ ಇದ್ದಂಗೆ ಇತ್ತು, ನಮ್ಗೆ ಗೊತ್ತಿತ್ತಲ್ವ ಹುಷಾರಿಲ್ಲ ಅಂತ. ಬಟ್ ಈ ಮಟ್ಟಕ್ಕಂತ ಇಲ್ವೇ ಇಲ್ಲ, ರಿಕವರ್ ಆಗ್ತಿದ್ದಾರೆ ಅನ್ನೋದೇ ನಮ್ಮ ತಲೆನಲ್ಲಿ
ಕ್ಯಾನ್ಸರ್ ಅಂತ ನಿಮಗೆ ಗೊತ್ತಿತ್ತು, ಬಟ್ ಯಾವ ಸ್ಟೇಜಲ್ಲಿ ಇದೆ ಅಂತ
ಇತ್ತು. ಗೊತ್ತಿರಲಿಲ್ಲ. ಆಮೇಲೆ ನಾನು ಯಾವತ್ತೂ ಕೇಳಿಲ್ಲ, ಯಾಕೆಂದರೆ ಅವ್ರು ಫುಲ್ ಆಫ್ ಲೈಫ್ ಇದ್ದಾಗ ನೀವು ಅವ್ರ ಹತ್ರ ಊಟ ಹುಷಾರಿಲ್ಲದಿದ್ದೀನಿ ಏನು ಮಾತಾಡೋದು ಅಲ್ವಾ, ನಾವು ಅವ್ರಿಗೆ ಸಪೋರ್ಟಿವ್ ಆಗಿರಬೇಕು. ಸೊ ಸಿಕ್ಕಿದಾಗ ನಾನು ಕೇಳಿದ್ದು ಇಷ್ಟನೇ, ಹೇಗಿದ್ದೀರಾ ಇವಾಗ, ಚೆನ್ನಾಗಿದ್ದೀರಾ, ಪರವಾಗಿಲ್ವಾ ಇವಾಗ? ಅಂದರೆ, ಏ ಇಲ್ಲಪ್ಪ ಇವಾಗ I am okay ಅಷ್ಟೇ. ಅಲ್ಲಿಂದ ಮುಂದಕ್ಕೆ ನಾನು ಕೇಳಿಲ್ಲ, ಅವರು ಹೇಳಿಲ್ಲ. ಬಹುಶಃ ಅವ್ರಿಗೆ ಆ ಸಿಂಪತಿ ಬೇಕಿರಲಿಲ್ಲ ಅನ್ಸತ್ತೆ. ಸಿಂಪತಿ ಹಿಂದೆ ಒಂದು ಪ್ರೀತಿ ಇರುತ್ತೆ ಗೊತ್ತಾ, ಕರುಣೆ, ಪ್ರೀತಿ, ಅವೆಲ್ಲ ಬೇಡ ಅಂತ. ಸೊ ಇದು ಅವರಲ್ಲಿತ್ತಂಥ ನಿಜವಾದ ಪ್ರೀತಿ ನಮ್ಮದು ಅಲ್ವಾ, ಅದು ಮಾತ್ರ ಬಯಸಿದ್ದವರು, ಅದನ್ನೇ ತೊಗೊಂಡು ಇವತ್ತು ಹೋಗ್ತಾ ಇದ್ದಾರೆ ಅವರು.